ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಸವನಗೌಡ KG, Bannikod ಗ್ರಾಮ ಪಂಚಾಯತಿ. ನನ್ನ ಇವತ್ತು ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನೂತನವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಉಪಾಧ್ಯಕ್ಷರುಗಳಿಗೂ, ಮಾಜಿ ಅಧ್ಯಕ್ಷರುಗಳಿಗೂ, ಸದಸ್ಯರುಗಳಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಮಾಡೋಕೆ ಎಲ್ಲ ಸದಸ್ಯರುಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಆಮೇಲೆ ಬನ್ನಿ ಯರಚುಕ್ನಹಳ್ಳಿ ಮತ್ತು ಬನ್ನಿಕೋಡು ಗ್ರಾಮದ ಗ್ರಾಮಸ್ಥರು ಮತ್ತು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ತಮ್ಮ ಗ್ರಾಮದಲ್ಲಿ ಅಥವಾ ಎಸ್ಪೆಷಲಿ ಬನ್ನಿಕೋಡು ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ, ಅದು ವಾಟರ್ ಟ್ಯಾಂಕ್ ಡೆವಲಪ್ ಮಾಡುವಂಥ ವಿಚಾರ ತಮ್ಮ ಅಧ್ಯಕ್ಷತೆಯಲ್ಲಿ ಆಗ್ಬೋದು ಏನು ಅಂತ ಹೇಳಿ.
ಹೌದು, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸರಸ್ವತಿ ಬಡಾವಣೆಯಲ್ಲಿ ಓವರ್ ಟ್ಯಾಂಕ್ ಇಲ್ಲದ ಕಾರಣ ಅದೇ ನೀರಿನ ಸಮಸ್ಯೆ ಇದೆ. ಎಲ್ಲ ನಲ್ಲಿ ವ್ಯವಸ್ಥೆ ಇದೆ, ಓವರ್ ಟ್ಯಾಂಕ್ ಇಲ್ಲ. ಅದಕ್ಕೆ ಮಾನ್ಯ ಶಾಸಕರುಗಳಿಗೆ ಮನವಿ ಕೊಟ್ಟಿದ್ದೇವೆ. ಅವರು ಸದ್ಯ ಅದೇನು ನೋಡೋಣ ಅಂತ ಹೇಳಿದ್ದಾರೆ. ಒಂದು ಸ್ವಲ್ಪ ಶಾಸಕರ ಹತ್ರ ಗಮನಕ್ಕೆ ತಂದು ಆ ಸಮಸ್ಯೆಯನ್ನು ಬಗೆಹರಿಸಲು ಪ್ರಯತ್ನ ಮಾಡ್ತೇವೆ.
ನಿಮ್ಮ ಗ್ರಾಮ ಪಂಚಾಯಿತಿ ಏನು ನೂತನವಾಗಿ ತಾವುಗಳು ಅಧ್ಯಕ್ಷರಾಗಿದ್ದೀರಿ, ಈ ಪಂಚಾಯಿತಿ ತಾವು ಅಧಿಕಾರವನ್ನು ನಿಭಾಯಿಸಬೇಕಾದ್ರೆ, ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಸಾರ್ವಜನಿಕ ಒಂದು 50 ಜನ ಬಂದರೂ ಕೂಡ ಇಕ್ಕಟ್ಟು ಆಗತ್ತೆ, ಆ ಕಡಿಮೆ ಜಾಗ ಇದೆ, ಅದನ್ನ ಡೆಮಾಲಿಷ್ ಮಾಡುವಂಥದ್ದು ಅಥವಾ ನೂತನವಾಗಿ ಕಟ್ಟಡವನ್ನ ಕಟ್ಟಲಿಕ್ಕೆ ಸಾಧ್ಯನೇ ಅನ್ನುವ ಮಿನಿ ವಿಧಾನಸೌಧ ಸೌಧ ಥರ ಅಂತ ಹೇಳಿ.
ಅದೊಂದು ದೊಡ್ಡ ಭಾಳ ನಮ್ಮ ಸದಸ್ಯರುಗಳಿಗೆ ಇರೋಂಥ ಆಸೆ. ನಾವು ಇರೋದ್ರೊಳಗೆ ಒಂದು ಗ್ರಾಮ ಪಂಚಾಯತಿ ಹೊಸ್ತ ನೂತನವಾದ ಗ್ರಾಮ ಪಂಚಾಯತಿ ಕಟ್ಟಬೇಕು ಅನ್ನೋ ಒಂದು ಎಲ್ಲರಲ್ಲಿ ಮನೋಭಾವ ಇದೆ. ಆದರೆ ಗ್ರಾಮ ಪಂಚಾಯತಿಗೆ ಜಾಗದ ಸಮಸ್ಯೆ ಇರೋದರಿಂದ ನಾವು ಈ ಜಾಗ ಎಲ್ಲಿ ಸಿಗ್ತಾ ಇಲ್ಲ. ಆ ಉದ್ದೇಶಕ್ಕೋಸ್ಕರ ಗ್ರಾಮ ಪಂಚಾಯತಿಯನ್ನು ಎಲ್ಲರ ಜಾಗ ಸಿಕ್ಕರೆ ಆ ಗ್ರಾಮ ಪಂಚಾಯತಿ ನೂತನವಾದ ಗ್ರಾಮ ಪಂಚಾಯತಿಯನ್ನು ಕಟ್ಟೋಕೆ ಪ್ರಯತ್ನ ಮಾಡ್ತೀವಿ.
ಸರ್ಕಾರದಿಂದ ಬಂದಂಥ ಯೋಜನೆ, ಕ್ರಿಯಾ ಯೋಜನೆಗಳನ್ನು ಬಂದಂಥದ್ದು ಅಂದರೆ ತಾವು ಎಲ್ಲ ಸರ್ವ ಸದಸ್ಯರ ಸಹಕಾರದಿಂದ ಅಂದರೆ ಅಧಿಕಾರವನ್ನು ನಿಭಾಯಿಸುವಂಥದ್ದು ಯಾವ ಥರ ಮಾಡುವಂಥದ್ದು ತಾವುಗಳು ಮಾಡ್ತೀರಿ ಅನ್ನೋದು.
ಸರ್ಕಾರದಿಂದ ಏನೇ ಬಂದರೂ ಎಲ್ಲರೂ ಸದಸ್ಯರು, ಉಪಾಧ್ಯಕ್ಷರುಗಳು ಎಲ್ಲರ ಗಮನಕ್ಕೆ ತಂದು ಚರ್ಚೆ ಮಾಡಿ ಅದ್ರ ಬಗ್ಗೆ ಹೆಚ್ಚಿನ ಮತ್ತು ಮಾಹಿತಿ ಅಧಿಕಾರಿಗಳ ಹತ್ರ ಮಾಹಿತಿ ತಗೊಂಡು ಮುಂದೆ ಆ ಕಾರ್ಯಕ್ರಮ ಏನು ಮಾಡಬೇಕು ಅನ್ನೋ ವಿಚಾರವನ್ನು ಎಲ್ಲರ ಗಮನದಲ್ಲಿ ತಗೊಂಡು ತೀರ್ಮಾನ ತಗೊಂತಾರೆ.
ನಮಸ್ತೆ.
ಹಾಂ.